ರೈತರೇ ನಮಸ್ಕಾರ. ನಾನ್ ನಿಮ್ಗೆ ಇವತ್ತು ಒಂದು ಇಂಥ ಬೆಳೆ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಅದು ನೀವು ತುಂಬಾ ಕಡಿಮೆ ದಿನಗಳಲ್ಲಿ ಬೆಳೆಸಬಹುದು. ಕೇವಲ ಮೂವತ್ತೈದರಿಂದ ನಲವತ್ತು ದಿನಗಳಲ್ಲಿ ನೀವು ಇದನ್ನ ಬೆಳೆಸಬಹುದು. ಹೌದು ರೈತರೇ, ಅದು ಯಾವ್ದು ಗೊತ್ತಾ? ಅದು ಕೊತ್ತಂಬರಿ ಸೊಪ್ಪು. ನೀವು ಕೊತ್ತಂಬರಿಯನ್ನ ಕೇವಲ ಮೂವತ್ತೈದರಿಂದ ನಲವತ್ತು ದಿನಗಳಲ್ಲಿ ಬೆಳೆಸಬಹುದು. ರೈತರೇ, ನಾನೀಗ ಮಾತಾಡ್ತಿರೋದು ಆರ್ಡೋರ್ ಸೀಡ್ಸ್ ನ ಸೂಪರ್ ಗ್ರೀನ್ ಈ ತಳಿಯ ಬಗ್ಗೆ. ಹೌದು ರೈತರೇ, ಇದು ಆರ್ಡೋರ್ ಸೀಡ್ಸ್ ನ ಸೂಪರ್ ಗ್ರೀನ್ ತಳಿಯಾಗಿದೆ. ಇಲ್ಲಿಯ ರೈತನು ಆರ್ಡೋರ್ ಸೀಡ್ಸ್ ನ ಸೂಪರ್ ಗ್ರೀನ್ ಈ ಬೀಜವನ್ನು ಆಯ್ಕೆ ಮಾಡಿ ತುಂಬಾ ಕಡಿಮೆ ದಿನಗಳಲ್ಲಿ ಕೇವಲ ಮೂವತ್ತೈದರಿಂದ ನಲವತ್ತೈದು ದಿನಗಳಲ್ಲಿ ಆದಾಯ ಗಳಿಸ್ತಿದ್ದಾನೆ. ರೈತರೇ, ನಿಮಗೆ ಗೊತ್ತು, ಮಾರ್ಕೆಟ್ ನಲ್ಲಿ ಕೊತ್ತಂಬರಿ ತಗೊಳ್ಳುವಾಗ ಇದರ ಸೈಜ್ ನೋಡ್ತಾರೆ, ಎಲೆಗಳ ಸೈಜ್ ನೋಡ್ತಾರೆ, ಎಲೆಗಳ ಎಷ್ಟು ಎಲೆಗಳು ತುಂಬಿವೆ ಅದನ್ನ ನೋಡ್ತಾರೆ. ಹಾಗೆ ಕೊತ್ತಂಬರಿ ತಗೊಳ್ಳುವಾಗ ಸ್ಮೆಲ್ ಅನ್ನು ನೋಡ್ತಾರೆ. ಸೂಪರ್ ಗ್ರೀನ್ ಈ ತಳಿಯಲ್ಲಿ ಇವೆಲ್ಲ ಗುಣಗಳು ಇವೆ ರೈತರೇ. ಇದರ ಸ್ಮೆಲ್ ನೀವು ನೋಡ್ಬೋದು. ಸ್ಮೆಲ್ ಕೂಡ ನಾನು ಸ್ಮೆಲ್ ನೋಡ್ತಾ ಇದ್ದೀನಿ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಇದನ್ನ ನಾನು ತಿಂದ್ ನೋಡ್ತೀನಿ. ಇದನ್ನ ತಿಂದ್ ನೋಡಿದಾಗ ಇದು ರುಚಿನೂ ಚೆನ್ನಾಗಿದೆ ರೈತರೆ. ಹಾಗಾಗಿ ನೀವು ಕೊತ್ತಂಬರಿ ಸೊಪ್ಪನ್ನು ಬೆಳೆಸಲು ಯೋಚಿಸುತ್ತಿದ್ದರೆ ರೈತರೇ, ಆರ್ಡೋರ್ ಸೀಡ್ಸ್ ನ ಸೂಪರ್ ಗ್ರೀನ್ ಈ ತಳಿ ನಿಮ್ಗೆ ಬೆಸ್ಟ್ ಆಗಿದೆ. ನಿಮಗೆ ಈ ತಳಿ ಬೇಕಾಗಿದ್ದರೆ ಈಗಲೇ ಕೆಳಗೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿರಿ, ಇದರ ಬಗ್ಗೆ ಮಾಹಿತಿ ಪಡೆಯಿರಿ ಮತ್ತು ಈ ತಳಿಯನ್ನು ಬೆಳೆಸಿ.